ಅಯ್ಯಪ್ಪ, ಬೆಕ್ಕಿಗೂ ಬ್ಲಡ್ ಟೆಸ್ಟ್ ಮಾಡ್ತಾರೆ. ನಾವು ಇವಾಗ ಸೊ ಇವಾಗ ನೋಡಿ, ಮನೆಗೆ ಬಂದು ವ್ಯಾಕ್ಸಿನೇಷನ್ ಹಾಕುವಂಥ ಪ್ರೋಸೆಸ್ಸು. ಓಕೆ, ವ್ಯಾಕ್ಸಿನೇಷನ್ ಹಾಕ್ತಾ ಇದಾರೆ ನೋಡಿ ಇವಾಗ ನಮ್ಮ ಚೆರಿ ಅಮ್ಮಂಗೆ. ಹಾಯ್, ಎಲ್ಲ ಪೆಟ್ ಪೇರೆಂಟ್ಸ್ಗೂ ತುಂಬಾನೇ ಹೆಲ್ಪ್ ಆಗುವಂತ ವಿಚಾರ. ನಿಮಗೆ ಗೊತ್ತಿರೋ ಹಾಗೆ ಸೂಪರ್ ಟೇಲ್ಸ್ ಅಂತ ಹೇಳಿ ನಮ್ಮ Bengaluru ಲ್ಲಿ ಆನ್ಲೈನ್ ಫುಡ್ ಡೆಲಿವರಿ ಜೊತೆಗೆ ಸ್ಪೆಷಲಿ ಪೆಟ್ ಪೆಟ್ ಅನಿಮಲ್ಸ್ಗಳಿಗೆ, ಸೊ ವೆಟರ್ನರಿ ಸರ್ವಿಸಸ್ಗಳಾಗಿರ್ಬೋದು, ಎಲ್ಲದ್ರ ಬಗ್ಗೆ ನಿಮ್ಮ ಮಾಹಿತಿ ಇದೆ. ಬಟ್ ಇವಾಗ ಇವರು ಹೊಸದಾಗಿ ಒಂದು ವಿಚಾರನ ಲಾಂಚ್ ಮಾಡಿದ್ದಾರೆ. ಏನು ಅಂತ ಅಂದ್ರೆ, ವೆಟರ್ನರಿ ಡಾಕ್ಟರ್ಗಳು ಮನೆಗೆ ಬರ್ತಾರೆ. ವ್ಯಾಕ್ಸಿನೇಷನ್ ಆಗಿರ್ಬೋದು ಅಥವಾ ಯಾವುದೇ ರೀತಿ ಚೆಕಪ್ಗಳಾಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು, ನಮ್ಮ ಮನೆಗೆ ಬಂದು, ಅಂದ್ರೆ ಅವ್ರ ಕಂಫರ್ಟ್ ಝೋನ್. ಇವಾಗ pets ಗಳನ್ನ ಆಚೆ ಕರ್ಕೊಂಡು ಹೋದ್ರೆ ಕಿರಿಕಿರಿ ಮಾಡ್ತಾರಲ್ವಾ, ಸೊ ಅವ್ರ ಕಂಫರ್ಟ್ ಝೋನ್ ನಮ್ಮ ಮನೆ ಇರುತ್ತೆ. ಸೊ ಮನೆಯಲ್ಲಿ ಅವ್ರು ವೆಟರ್ನರಿ ಡಾಕ್ಟರ್ ಜೊತೆಗೆ ಪ್ಯಾರಾವೆಟ್ ಕೂಡ ಬರ್ತಾರೆ. ಪ್ಯಾರಾವೆಟ್ ಅಂದ್ರೆ ಯಾರು, ಏನು ಎಲ್ಲ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತು ಸೂಪರ್ ಟೇಲ್ಸ್ ಅವರು ನಾನು ಆನ್ಲೈನ್ ಅವ್ರ ಆ್ಯಪ್ ಮುಖಾಂತರ ಬುಕ್ ಮಾಡ್ಕೊಂಡಿದ್ದೆ. ಇವತ್ತು ಮನೆಗೆ ಬರ್ತಾ ಇದ್ದಾರೆ. ಸೊ ಮನೆಗೆ ಬಂದು ಏನೆಲ್ಲ ಪ್ರೊಸೀಜರ್ಗಳು ಇರುತ್ತೆ, ಯಾವ ಥರ ಟ್ರೀಟ್ ಮಾಡ್ತಾರೆ, ಯಾವ ಥರ ನೋಡ್ಕೋತಾರೆ ಮಕ್ಕಳನ್ನ, ಪ್ರತಿಯೊಂದು ವಿಡಿಯೋದಲ್ಲಿ ನೋಡ್ತಾ ಹೋಗ್ಬಿಡೋಣ. ತುಂಬಾ ಜನ ಪೆಟ್ ಪೇರೆಂಟ್ಸ್ಗೆ ಇದರಿಂದ ತುಂಬಾನೇ ಇನ್ಫಾರ್ಮೇಶನ್ ಕೂಡ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡ್ತಾ ಇರಿ.
ಹಾ, ಅವ್ರು ಫಸ್ಟೇ ಕೇಳ್ತಾರೆ.
ಹಾ, ಅವ್ರ ಕ್ಯಾರೆಕ್ಟರ್ ಹೆಂಗಿದೆ ಅಂತ ಕೇಳ್ಕೊಳ್ತಾರೆ.
ಆ, ಹಾ, ಎಲ್ಲ ಕೇಳ್ಕೊಂತಾರೆ. ಆದ್ಮೇಲೆ ಫುಲ್ ಗ್ರೂಮಿಂಗ್ ಎಲ್ಲ ಮಾಡಿ ಆಮೇಲೆ ನಿಮ್ ಕೈ ಕೊಡ್ತಾರೆ.
ಚೀತಾ ತರ ಸ್ಟ್ರಾಂಗ್ ಅವರು, ನಡೆಯೋದಾಗ್ಲಿ, ಓಡಾಡೋದು, ಫೈಟ್ ಆಗ್ಲಿ, ಇಲ್ಲ ಚೆನ್ನಾಗಿ ಅವರು ಹೆಲ್ದಿ ಆಗ್ಬೇಕು.
ಅಚ್ಚಾ.
ಹೈಟು ವಿಡ್ತು ಬರೋದಾದ್ರೆ Calico breed only.
Stand.
Up up, tell her up up, she'll
Hmm.
ಹೇಳು ಆ
stand.
Up.
ಹಿಂಗನ್ನಿ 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 ಹಿಂಗನ್ನಿ.
Calico is actually coat color.
Hmm
Hmm.
Four colours.
Gauri up.
Up.
Flame, ಅವಳು ಪರ್ಷಿಯನ್ ಫ್ಲೇಮ್ ಪಾಯಿಂಟ್
ನಮ್ಮನೇಲೂ ಅದು
Hmm.
ಪರ್ಷನ್ ಅಲ್ಲ, ನಮ್ಮನೇಲಿ
ಓನ್ಲಿ ಮಲ್ಯ. ಹಾ, ಪರ್ಷಿಯನ್ ಓನ್ಲಿ.
ನಮ್ಮನೇಲಿ ಒಂದು ನಾಯಿ, ಮೂರು ಬೆಕ್ಕು.
ಹಾ, ಇಂಡಿಯನ್ ಪರ್ಷಿಯನ್.
ಹ್ಞೂ ಹ್ಞೂ
ಇಂಡಿ ಬೆಕ್ಕು ಇಂಡಿಯನ್, ನಾಯಿ ಜರ್ಮನ್ ಶೆಫರ್ಡ್, ದೊಡ್ಡದು.
ಹಾ
ಆ್ಯಂಡ್ ನೀವು ನೋಡ್ಬೋದು, ಅವರು ಕಂಪ್ಲೀಟಾಗಿ ವೆಟರ್ನರಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಐಟಮ್ಸ್ಗಳನ್ನು ತಂದಿದ್ದಾರೆ. ಸೊ ನಿಮಗೆ ಅವ್ರ ಮನೆಗೆ ಬಂದರೆ ಬರೀ ಕೈಯಲ್ಲಿ ಬರಲ್ಲ, ಅವರೆಲ್ಲ ಐಟಮ್ಸ್ಗಳನ್ನು, ಪ್ರಾಡಕ್ಟ್ಗಳನ್ನು, I mean ಮೆಡಿಕೇಷನ್ಗೆ ಸಂಬಂಧಪಟ್ಟಿರೋದನ್ನು ತಂದಿದ್ದಾರೆ. ಆ್ಯಂಡ್ ಆಲ್ಸೋ ಫುಡ್ ಕೂಡ ತಂದಿದ್ದಾರೆ ಮಕ್ಕಳಿಗೆ. ನೋಡಿ, ಚೆರಿಗೆ ತಿನ್ನಿಸ್ತಾ ಇದ್ದಾರೆ ನೋಡಿ ಅಲ್ಲಿ. ಇವರು ವೆಟರ್ನರಿ, ಅವರು ಪ್ಯಾರಾವೆಟ್. ಪ್ಯಾರಾವೆಟ್ ಅಂದರೆ ಯಾರು ಅಂತಂದರೆ ಮಕ್ಕಳನ್ನ ಹ್ಯಾಂಡಲ್ ಮಾಡೋದಕ್ಕೆ. ಸೊ ಇವಾಗ ನಮ್ಮಮ್ಮ ನೋಡಿ ಓದ್ಲಾ, ಅವ್ರ ಕೆಲಸ ಅಲ್ಲ ಇವತ್ತು, ಅವರೇ ನೋಡ್ಕೊತಾ ಇದ್ದಾರೆ. ಸೂಪರ್ ಟೈಲ್ಸ್ದವ್ರು ಇದೇ ಅಡ್ವಾಂಟೇಜ್.
ಅಲ್ವಾ? ಫಸ್ಟು ಅವರು ಡೈರೆಕ್ಟಾಗಿ ಬಂದು ಇಂಜೆಕ್ಷನ್ ಹಾಕ್ಬಿಡೋದು ಹೋಗ್ಬಿಡೋದು ಅಲ್ಲ, ಅವ್ರ ಜೊತೆ ಫಸ್ಟು ಫ್ರೆಂಡ್ಲಿ ಆಗಿ ಅವ್ರ ಜೊತೆ ಏನಂತಾರೆ ಕಮ್ಯುನಿಕೇಷನಲ್ಲಿ ಫುಲ್ ಫ್ರೆಂಡ್ಲಿ ಆಗಿದ ಮೇಲೆ ನೆಕ್ಸ್ಟು ಟ್ರೀಟ್ಮೆಂಟ್ ಅವ್ರಿಗೆ. ಈ ಈ ಥರನೇ ಇರಬೇಕು. ಹೋದ ತಕ್ಷಣ ಇಂಜೆಕ್ಷನ್ ಹಾಕೋದು, ಅಳೋದು ಮಾಡೋದೆಲ್ಲ ರಿಸ್ಕ್ ಅದು. ನೋಡಿ
You're hungry? Okay.
At uh, forty-five days, again we have to go for second vaccination after one month, and third vaccination again at uh, ninety days, and booster for rabies after again one month.
Okay okay okay. So what would you suggest? If it it is better to give them after three months or better to give them forty five days?
At first, forty-five days itself.
So it will be a four four injections. So ನೀವು ನಾಲ್ಕು ಫಾರ್ಟಿ ಫೈವ್ ಡೇಸ್ ಆದಮೇಲೆ ಮಕ್ಳಿಗೆ ವ್ಯಾಕ್ಸಿನೇಷನ್ ಕೊಡ್ತೀರಿ ಅಂದರೆ ನಾಲ್ಕು ಸತಿ ನಾಲ್ಕು ಥರ ಡಿಫ್ರೆಂಟ್ ಡಿಫ್ರೆಂಟ್ ಡೋಸಸ್ನ ಕೊಡ್ತಾರೆ. ಮೂರು ತಿಂಗಳಾದ್ಮೇಲೆ ಕಿಟನ್ಗೆ ಇಂಜೆಕ್ಷನ್ ಹಾಕ್ತೀರಾ ಅಂತ ಅಂದರೆ ನಾನು ಯೂಸಲಿ ಯೂಶಲಿ ಹಾಕ್ಸೋದು ತ್ರೀ ಮಂತ್ಸ್ ಆದಮೇಲೆ ನಾನು ಹಾಕ್ಸ್ತಿದ್ದೆ. ಸೊ ಅವಾಗ ಎರಡು ಡೋಸು ಅದರಲ್ಲೇ ನಿಮ್ಗೆ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಬಟ್ ತುಂಬ ಪ್ರೊಸೀಜರ್ ವೈಸ್ ಹೋಗ್ತೀನಿ ಅಂದರೆ ನಾಲ್ಕು ಡೋಸ್ ಬರುತ್ತೆ after forty five days. So ಇವಾಗ ಹ್ಞೂ
But ಡಾಕ್ಟರ್ಸ್ ಹೇಳ್ತಾರೆ, ನಮ್ಮ ನಾವು ಇಲ್ಲಿ ನಾವು ರೆಗ್ಯುಲರ್ ಆಗಿ ತೋರಿಸೋ ಡಾಕ್ಟರ್ಸು ವೆಯ್ಟ್ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. Two and half to three K Gs ಬರಬೇಕು, ಅವ್ರಿಗೆ ಸ್ಟ್ರೆಂತ್ ಬರಬೇಕು, ಆಮೇಲೆ ನಾವು ಕೊಡ್ತೀವಿ ಅಂತಾರೆ.
Uh, that is uh, deworming.
ಹಾಂ ಹಾಂ
Based on weight, they'll go for deworming only. For vaccination, we don't need to uh, take weight itself.
You do the vaccination. Like you will be the
ಹ್ಞೂ
ವೆಯ್ಟ್ ಓಕೆ.
like you will be doing the thing.
ಹ್ಞೂ ಹ್ಞೂ ಹ್ಞೂ
Mm.
So ಇವಾಗ ನೋಡಿ, ಮನೆಗೆ ಬಂದು ವ್ಯಾಕ್ಸಿನೇಷನ್ ಹಾಕುವಂಥ ಪ್ರೋಸೆಸ್ಸು. ಸೊ ಇವಾಗ ಮನೆಗೆ ಬಂದು ವ್ಯಾಕ್ಸಿನೇಷನ್ ಆಗ್ತಾ ಇರುವಂಥ ಒಂದು ಪ್ರೋಸೆಸ್ಸು. ನಮ್ಮ ಚೆರಿಗೀಗ ಮೂರು ತಿಂಗಳಾಯಿತು. ಸೊ ಅವರು ಬೇಸಿಕ್ ಚೆಕಪ್ ಮಾಡಿ ಇವಾಗ ಅವ್ರಿಗೆ ವ್ಯಾಕ್ಸಿನ್ ಹಾಕ್ತಾರೆ. ಸೊ ನೋಡಮ್ಮ, ಮನೆಗೆ ಬಂದಿದ್ದಾರೆ.
ನಾನು ಅದಕ್ಕೆ ನೋಡು ರಾಣಿ ಥರ ಕುತ್ಕೊಂಡಿದ್ದೀನಿ, ಇಲ್ಲಾಂದ್ರೆ ಅವ್ರು ಹಿಡ್ಕೊಂಡು ಕೂತ್ಕೊಂಡು.
ಓಕೆ, ವ್ಯಾಕ್ಸಿನೇಷನ್ ಹಾಕ್ತಾ ಇದ್ದಾರೆ ನೋಡಿ ಇವಾಗ ನಮ್ಮ ಚೆರಿ ಅಮ್ಮಂಗೆ. ನಾವು ಹಿಡ್ಕೊಂಡೇ ಇಲ್ಲ, ಅವರೇ ಹಿಡ್ಕೊಂಡು ಹಾಕ್ತಾ ಇದ್ದಾರೆ, because ಪ್ಯಾರಾವಿಟ್ಸ್ ಅಲ್ವಾ ಅವರು. ಹಾಂ, ಗುಡ್ ಗರ್ಲ್.
ಪುಯ್ ಇಲ್ಲ, ಪುಯ್ ಇಲ್ಲ, ಸೌಂಡೇ ಇಲ್ಲ.
ಆಗೋಯ್ತು, ಚುಚ್ಚಿ ಆಯಿತು.
ಹಳ್ಳಿ ಒಂಚೂರು ಹಳ್ಳಿ ಎಷ್ಟು ಚೆನ್ನಾಗಿ ಹಾಕಿದ್ರು.
He will react to this vaccine.
Which one?
Rabies.
Okay.
They'll react for that.
Mm.
Why?
It's a little bit irritating.
It's killed vaccine.
Okay, so they'll get irritation.
That's why. Mm. Slight irritation will be there.
ಹ್ಞೂ ಹ್ಞೂ ಹ್ಞೂ
The other one, it is live vaccine only, so there will not be that much irritated.
ಹ್ಞೂ ಹ್ಞೂ ರೇಬಿಸು ಆಗ್ತಾ ಇದ್ದಾರೆ ಅವಳಿಗೆ ಈಗ ಆಲ್ರೆಡಿ.
Yeah. Oh.
ಚುಚ್ಚಿ ಆಯಿತು,
Done, done, done.
ಆಗೋಯ್ತು ಆಗೋಯ್ತು ಆಗೋಯ್ತು.
ಆಯ್ತು, ಇಲ್ಲ
ಗುಡ್ ಗರ್ಲ್ ಅವಳು, ಚೆರಿ ಗುಡ್ ಗರ್ಲ್. ವ್ಯಾಕ್ಸಿನ್ ಆಯ್ತು ಅವಳಿಗೀಗ. ನೋಡಿ, ಆರಾಮಾಗಿ ಎಷ್ಟು ಚೆನ್ನಾಗಿ ಕೂರಿಸ್ಕೊಂಡು ವ್ಯಾಕ್ಸಿನ್ ಹಾಕಿದ್ರು.
Done.
So ನಿಮಗೆ ಗಾಬರಿ ಆಗುತ್ತೆ, ನನಗೆ ಸರೌಂಡಿಂಗ್ ಸೇಫ್ ಇರಬೇಕು. ಅದು ಕ್ಯಾಟ್ಸ್ ಹೆಂಗೆ ಅಂದರೆ ಲೈಕ್ ಅವ್ರದ್ದೇ ಒಂದು ಝೋನ್ ಒಳಗಿದ್ರೇ ಅವ್ರ ಕಂಫರ್ಟು. ಸಿಕ್ಕಾಪಟ್ಟೆ ಕಂಫರ್ಟ್ ಝೋನ್ ನೋಡ್ತಾರೆ, ನಾಯಿ ಥರ ಅಲ್ಲ. ಸೊ ನೋಡಿ, ನಮ್ಮ ಮನೆಗೆ ಬಂದು ಈಗ ವ್ಯಾಕ್ಸಿನೇಷನ್ ಕೂಡ ಹಾಕಿದ್ದಾರೆ ಅವರು. So comfort zone. ನಮ್ಮ ಕುರಿ ರೌಡಿಗೆ ನೇಲ್ಸ್ ಕಟ್ಟಿಂಗ್ ನಡೀತಾ ಇದೆ ಇವಾಗ. ನೋಡಿ, ಅವ್ರ ನೇಲ್ ಕಟ್ರೆ ಯಾವ ಥರ ಇರುತ್ತೆ. ಓ, ಗುರಾಯಿಸ್ತಾರೆ ನೋಡೋಳು.
ನಂದು ಅಂತ
ಕುರಿ
ಹಂಗೆ ತಿಂಡಿ ಕೊಡ್ತೀನಿ ನಿನ್ಗೆ, ಮಡ್ಸ್ಕೊತಾಳೆ.
ಹಾ, do it like this.
ಹಂಗೆಲ್ಲ ಮಾಡಬಾರ್ದು. ಏಯ್,
ಇಲ್ಲ ತಿಂಡಿ ಕೊಟ್ಬಿಡಿ, ಒಂದ್ ಸೆಕೆಂಡ್ ಸುಮ್ಮನೆ ಆಗ್ತಾಳೆ. ಆ ಅದು ಕೊಟ್ಬಿಡಿ, ಹೇಳಿದ ಮಾತು ಕೇಳ್ತಾಳೆ ಅವಳು. ಅಷ್ಟೇ, ನೀವು ಮಾಡಿ ನೀವು ಮಾಡಿ.
ನಮ್ಮ ಕುರಿ ತಿಂಡಿ ಪೋತಿ
ಹಾ ಅಷ್ಟೇ, ಸಿಂಪಲ್.
ಅಷ್ಟೇ. ತಿಂಡಿ ಕೊಟ್ಕೊಂಡು ನೆಲ್ಸ್ ಕಟ್ ಮಾಡೋದು. ಅವಳು ನೋಡೋದು ನೋಡೋ, ಸೈಡಲ್ಲಿ ಕಣ್ಣಲ್ಲಿ ಹಿಂಗೆ ನೋಡ್ತಾಳೆ.
ಬಿಟ್ಬಿಡ್ರಪ್ಪ ಅಂತ.
ಈ ಥರ ಹಿಂಸೆ ಕೊಟ್ರೆ ಹೇಗೆ ಬದುಕಬೇಕು ಸಾರ್ ಅಂತ ಅನ್ಕೊಂತಾಳವಳು ಮನ್ಸಲ್ಲಿ. ಸೊ ನಮ್ಮ ಪುಟ್ಟಿಗೆ ಏಳು ವರ್ಷ ಆಗಿದೆ.
ಏನು ಮಾಡಲ್ಲ ಅವರು.
ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಏಜ್ ಆಗ್ತಾ ಆಗ್ತಾ ಅವ್ರಿಗೆ, ಇವಾಗ ನಮ್ಗೆ ಹೆಂಗೆ ಮನುಷ್ಯರಿಗೆ ಏಜ್ ಆಗ್ತಾ ಆಗ್ತಾ ಶುಗರು ಬಿ ಪಿ ಎಲ್ಲ ಟೆಸ್ಟ್ ಮಾಡ್ಸೋಕೆ ಶುರು ಮಾಡ್ತೀವಲ್ಲ, ಅದೇ ಥರ ಇವ್ರಿಗೆ ಹೆಲ್ತ್ ರುಟೀನ್ ಚೆಕಪ್ ಮಾಡಿಸ್ಬೇಕಾಗತ್ತೆ. ಸೊ ಇವ್ರ ಕಿಡ್ನಿ ಫಂಕ್ಷನ್ನು, ಲಿವರ್ ಫಂಕ್ಷನ್ನು ಮತ್ತು ಇವರು ಒಂದು ನೆಕ್ಸ್ಟು ಹೆಲ್ತ್ ಹೇಗಿರುತ್ತೆ, ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಬೆಕ್ಕಿಗೆ ಹದಿನೈದು ವರ್ಷ ಆಯುಸ್ಸು. ಸೊ ಜಾಸ್ತಿ ರೆಕಾರ್ಡ್ ಮಾಡಿರೋ ಬೆಕ್ಕುಗಳು ಇದೆ, ಮೂವತ್ತು ವರ್ಷ ಇರೋ ಬೆಕ್ಕುಗಳು ಇದೆ. ಸೊ ನಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್ಗೆ ಈ ಥರ ಒಂದು ರುಟೀನ್ ಚೆಕಪ್ ಮಾಡೋದು. ಈಗ ಪುಟ್ಟಿ ಸೀನಿಯರ್ ಸಿಟಿಸನ್ ಆಗಿರೋದ್ರಿಂದ ಅವಳಿಗೊಂದು ರುಟೀನ್ ಚೆಕಪ್ಗೆ ಬ್ಲಡ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಬ್ಲಡ್ ಡ್ರಾ ಮಾಡಿ ಲ್ಯಾಬಿಗೆ ತೊಗೊಂಡೋಗಿ ಟೆಸ್ಟ್ ರಿಪೋರ್ಟ್ನ ನಿಮಗೆ ಒಂದು ದಿನ ಆಗುತ್ತೆ. ಸೊ ಬ್ಲಡ್ ಟೆಸ್ಟ್ ರಿಪೋರ್ಟ್ ನಮಗೆ ಕಳಿಸ್ಕೊಡ್ತಾರೆ. ಅದರಲ್ಲಿ ಏನಾದರೂ ಸಮಸ್ಯೆ ಇದೆ ಅಕಾರ್ಡಿಂಗ್ಲಿ ಅವ್ರಿಗೆ ಡಯಟು ಮೆಡಿಕೇಷನ್ಸ್ ಕೊಡ್ತಾರೆ. ಸೊ ಇವಾಗ ನಮ್ಮ ಪುಟ್ಟಕ್ಕನಿಗೆ ಬ್ಲಡ್ ಟೆಸ್ಟ್.
ಚಿನ್ನಿ ಪಾಪ, ಏ ಪಾಪ,
ಅಯ್ಯೋ ಅಲ್ಲೋಳ ಅವಳು ಅವಳು ಫುಲ್ ಹೆಂಗೆ ಮಲ್ಕೊಬಿಟ್ಟವಳೆ ಅಂದರೆ ಅನೆಸ್ತೇಷಿಯಾ ಕೊಟ್ರಲ್ಲ ಹಂಗೆ ಮಲ್ಕೊಬಿಟ್ಟವಳೆ.
ಅವಳು ತಿಂತಾ ಇದ್ದಾಳೆ ಅದಕ್ಕೆ. ತಿನ್ನಮ್ಮ, ತಿನ್ನು ಕಂದ.
ನೋಡವಳ
ಇವಳು ನೋಡಿ, ಇವಳು ಶೇರಿಂಗ್ ಕೇಳ್ತಾಳೆ. ಸರಿಮ್ಮ, ಸರಿ ಸರಿ,
ಏನು ಮಾಡಲ್ಲ, ಕಣ್ಣು ಯಾಕೆ ಹಂಗೆ ಬಿಡ್ತೀಯಾ?
ಏನು ಆಗಲ್ಲ ಬೇಡ.
ಏನು ಆಪ್ರೇಷನ್ ಮಾಡ್ತಾರೆ ನನ್ನ ಪಾಪುಗೆ?
ಅಯ್ಯ, ಒಳ್ಳೆ ಮಗು, ಏನು ಮಾಡಲ್ಲ, ಸ್ವಲ್ಪ ಹೆದರಿಕೆ ಅಷ್ಟೆ.
ಅಯ್ಯಪ್ಪ, ಬೆಕ್ಕಿಗೂ ಬ್ಲಡ್ ಟೆಸ್ಟ್ ಮಾಡ್ತಾರೆ. ನಾವು ಇವತ್ತೇ ಮಾಡಿಸ್ತಿರೋದು ಆ್ಯಕ್ಚುಲಿ. ಇಷ್ಟು ವರ್ಷಕ್ಕೆ ನಮ್ಗೆ ನೋಡೋಕ್ಕೆ ಭಯ ಅದು.
ನಮಗೆ ಭಯಪ್ಪ ಇದೆಲ್ಲ. ಆದ್ರೆ ಮನೆಗೆ ಬಂದರು ಅವರು ನಮ್ಮ ಜೊತೆ ಕಂಫರ್ಟಬಲ್ ಆಗಿ ಇವ್ರ ಜೊತೆ ಇದ್ಬಿಟ್ರೆ ನಮ್ಗೆ ಏನು ಅನ್ಸಲ್ಲ. ಹೊರಗಡೆ ಕರ್ಕೊಂಡೋದ್ರೆ ಅಷ್ಟೊಂದು ಬೆಕ್ಕಲ್ಲಿರುತ್ತೆ, ಕಿಚ್ಚಾಡ್ತಿರ್ತವೆ, ಹೆದರ್ಕೊಂಡು ಹೊಡೋಗ್ಬಿಡ್ತಾರೆ. ಅದೊಂದು ಭಯ ನೋಡಿ. ಈಗ ಆರಾಮಾಗಿ ಕ್ಲೀನಾಗಿ ಮಾಡಿಸ್ಕೊಂತ ಇದ್ದಾರೆ.
ನೋಡಿ ನೀಟಾಗಿ ಬ್ಲಡ್ ಡ್ರಾ ಮಾಡ್ಕೊತಾ ಇದ್ದಾರೆ. ಸೊ ಕಾಲಲ್ಲಿ ಹಿಂದೆ ಕಾಲಲ್ಲಿ ತಗೊತಾ ಇದ್ದಾರೆ ಬ್ಲಡ್ನ. ಪಂಪ್ ಮಾಡಿ ನಿಧಾನಕ್ಕೆ ತಗೊತಾ ಇದ್ದಾರೆ ಹಿಂದೆ ಕಾಲು. ಇವ್ರಿಗೂ ಬ್ಲಡ್ ಗ್ರೂಪ್ ಇದೆಯಾ?
Hmm.
Oh, they have blood groups.
ಎಲ್ಲ ತರ ಇದೆ. ನಮ್ ನಮ್ಮ ಮನುಷ್ಯನ ತರನೇ ಇನ್ನ ಎಕ್ಸ್ಟ್ರಾ ಇದೆ ಬ್ಲಡ್ ಗ್ರೂಪ್ಗಳು.
They have more.
ಮೋರ
Blood groups. Yes.
Same kind, B positive, O positive, something like that.
No, they'll have uh, D, all those things.
A B C D.
A B C D blood group. <laughs> ಹಾ ನೋಡಿ ಪುಟ್ಟಕ್ಕ ಗುಡ್ಗಲ್ಲಾಗಿದ್ದಾಳೆ, ಗಲಾಟೆ ಮಾಡಿಲ್ಲ.
ತುಂಬಾ ಒಳ್ಳೆಯವಳಮ್ಮ, ನಮ್ಮಲ್ಲಿ ಎಲ್ಲರಿಗಿಂತ ಇವಳೇ ತುಂಬಾ ಒಳ್ಳೆಯವಳು.
That's all.
Right?
ಒಂದು ಟೂ ಎಮ್ ಎಲ್ ಟೂ ಎಮ್ ಎಲ್ ತಗೊಂಡಿದ್ದಾರೆ ಅಷ್ಟೇ.
ಇದೆಯಾ? ಅದೇ ಆಯ್ತಾ ಅಂತ. ಹಾ ಅದಕ್ಕೆ ಅಷ್ಟೇ.
ಆಯ್ತು ಬಂಗಾರ. ಇಲ್ಲ ಇಲ್ಲ, ಅವಳು ಹೋಗ್ತಾಳೆ ಇವಾಗ.
ಡೀಸೆಲ್
ಅವಳಿಗೆ ವಾಸನೆ ಇಷ್ಟ ಇಲ್ಲ, ಇಡೀ ದಿನ ನಮ್ಮ ಮೇಲೆ ಕೋಪಿಸ್ಕೊಂಡು ಹೋಗ್ತಾಳೆ. ಈಗ ಬರಲ್ಲ ನಮ್ಮ ಹತ್ರ ಅವಳು ಅಷ್ಟೇ. ಮೂಡ್ ಆಫ್ ಆಯ್ತು ಅವಳಿಗೀಗ. ಇವಳೇನು ತಿಂಡಿ ಕೊಡ್ತಾರೆ ಅಂತ ಕೂತಿರೋದಾ ಫೋರ್ಸ್ ಕಟ್ಕೊಂಡು?
ಇವಳೇ ಇದೇ ಕೆಲಸ ಅವಳಿಗೆ ಬೆಳಗ್ಗೆಯಿಂದ. ಇವಾಗ ನೈಸ್ ಕಟ್ ಮಾಡಿದ್ರೆ ತಿಂಡಿ ಕೊಟ್ಟಾಯ್ತು, ಇನ್ನೇನ್ ಬೇಕು? ಎತ್ಕೊಂಡು
ಹಾ ಅಲ್ಲೋಡಲ್ಲಿ ಅಲ್ಲೋಡಲ್ಲಿ.
P U T T I, right?
ಹಾ P U T T I.
ಇದು ಬೇಕಂತೆ ಅವಳಿಗೆ. ನಿಮ್ದ ಇದು ಬ್ರ್ಯಾಂಡು ಬ್ರ್ಯಾಂಡ್.
ಸ್ಕೂಪಿ ಅಂತ.
So ಇವಾಗ ವ್ಯಾಕ್ಸಿನ್ ಆದಮೇಲೆ ಅವರು ಪ್ರಿಸ್ಕ್ರಿಪ್ಷನ್ ಬರೀತಾ ಇದ್ದಾರೆ. ಸಜೆಷನ್ಸ್ ಏನಾದರೂ ಇರುತ್ತಲ್ಲ, ಇಲ್ಲೇ ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ಬಿಡ್ತಾರೆ. ಸೊ ಹಾಯ್, ಸೂಪರ್ ಟೈಲ್ಸ್ ಅವರು ಬಂದಿದ್ರು, ವಿಡಿಯೋ ಮಾಡ್ತಾ ಇದ್ವಿ. ಆಮೇಲೆ ನಾನು ಮತ್ತೇನೋ ಕೆಲಸ ಬಂತು ಅಂತ ಹೋಗಿ ಬಂದೆ. ಸೊ ಎನಿವೇಸ್ ಇವಾಗ ಹೇಳ್ಬಿಡ್ತೀನಿ ಕೇಳಿ. ಸೂಪರ್ ಟೈಲ್ಸ್ ಅವರು ಬೆಂಗಳೂರಲ್ಲಿ ಲೊಕೇಟ್ ಆಗಿದ್ದಾರೆ. ನಿಮಗೆ ಅವರು ಕ್ಲಿನಿಕ್ಕು ಕೂಡ ಇಟ್ಟಿದ್ದಾರೆ ಬೆಂಗಳೂರಲ್ಲಿ, ತುಂಬ ಕಡೆ ಕ್ಲಿನಿಕ್ಸ್ ಕೂಡ ಇದೆ. I mean ನಿಮಗೆ ಸ್ಪಾ ಕೂಡ ಇದೆ. ಇದು ಹೊಸದಾಗಿ ಇವರು ಲಾಂಚ್ ಮಾಡಿರೋದು. ಮನೆಗೆ ಬಂದು ವೆಟರ್ನರಿ ಆಗಿರ್ಬೋದು ಅಥವಾ ಯಾವುದೇ ನೀಡ್ಸ್ಗಳಾಗಿರ್ಬೋದು ಮನೆಗೆ ಬರ್ತಾರೆ. ಬರೀ ಬೆಕ್ಕಿಗೆ ಮಾತ್ರ ಅಲ್ಲ, ನಾಯಿಗೂ ಬರ್ತಾರೆ, ಬೆಕ್ಕಿಗೂ ಬರ್ತಾರೆ, ಅನಿಮಲ್ಸ್ ಎಲ್ಲ ಪೆಟ್ ಅನಿಮಲ್ಸ್ಗೂ ಬರ್ತಾರೆ. ಸೊ ಇವರು ಬೆಂಗಳೂರಲ್ಲೇ ಬೇಸ್ ಆಗಿರೋದು. ಸೊ ಲೊಕೇಶನ್ಸ್ ಕೂಡ ಇದೆ ಇವ್ರದ್ದು. ನೀವು ಅವ್ರದ್ದು ಅಪ್ಲಿಕೇಶನ್ ಇದೆ, ಸೂಪರ್ ಟೈಲ್ಸ್ ಅಂತ ಹೇಳಿ ಒಂದು ಆ್ಯಪ್ ಇದೆ, ಪ್ಲೇಸ್ಟೋರು ಮತ್ತು ಆ್ಯಪಲ್ ಸ್ಟೋರಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಅದ್ರ ಮುಖಾಂತರ ನಿಮ್ಮ ಬೆಕ್ಕಿಗೆ ಅಥವಾ ನಾಯಿಗೆ ಏನಾದರೂ ಸರ್ವಿಸ್ಗಳು ಬೇಕು, ವ್ಯಾಕ್ಸಿನೇಷನ್ ಆಗಿರ್ಬೋದು. ಈಗ ಪುಟ್ಟಿಗೆ ನಾನು ಬ್ಲಡ್ ಟೆಸ್ಟ್ ಮಾಡಿಸ್ದೆ, ಅದು ರಿಪೋರ್ಟ್ ಕೂಡ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರುತ್ತೆ. ಸೊ ಸಂಜೆ ಅಷ್ಟೊತ್ತಿಗೆ ಬಂದ್ಬಿಡುತ್ತೆ ರಿಪೋರ್ಟ್ಸ್ಗಳೆಲ್ಲ. ಸೊ ಕ್ವಿಕ್ಕಾಗಿ ಈಸಿಯಾಗಿ ಬರ್ತಾರೆ. ವೆಟರ್ನರಿ ಡಾಕ್ಟರ್ ಜೊತೆಗೆ ಪ್ಯಾರಾವೆಟ್ ಅಂತ ಹೇಳಿ ಕರೀತಾರೆ. ಪ್ಯಾರಾವೆಟ್ ಯಾರು ಅಂತ ಅಂದರೆ ಮಕ್ಕಳನ್ನ ಒಬ್ಬರು ಹ್ಯಾಂಡಲ್ ಮಾಡೋದಕ್ಕೊಬ್ರು ಬೇಕಾಗ್ತಾರೆ. ಸೊ ಎವ್ರಿ ಟೈಮ್ ನಾವು ಹಾಸ್ಪಿಟಲ್ಗೆ ಹೋದಾಗ ಅಲ್ಲಿ ಯಾರಾದರೂ ಒಬ್ರು ಹಿಡ್ಕೊಂತಾರಲ್ವಾ, ಸೊ ಅದೇ ಥರ ಪ್ಯಾರಾವೆಟ್ಸ್ಗಳು. ಬಟ್ ಇವರು ಟ್ರೈನ್ಡ್, ಎಷ್ಟೇ ಅಗ್ರೆಸಿವ್ ಆಗಿದ್ರು ಅನಿಮಲ್ಲು ಅಥವಾ ತುಂಬ ಒಂಥರ ಹೆದರ್ಕೊಳ್ಳೋದು ಓಡೋಗೋದೆಲ್ಲ ಮಾಡ್ತಾರಲ್ಲ, ಆ ಥರದವ್ರನ್ನೆಲ್ಲ ಇವರು ಕಂಟ್ರೋಲ್ ಮಾಡ್ತಾರೆ. ಸೊ ಕಂಟ್ರೋಲ್ ಮಾಡುವಂಥ ಒಂದು ಟ್ಯಾಲೆಂಟ್ ಮತ್ತು ಕೆಪಾಸಿಟಿ ಅವ್ರ ಹತ್ರ ಇದೆ ಅಂತವ್ರನ್ನ ಕರ್ಕೊಂಡು ಬರ್ತಾರೆ ಜೊತೆಗೆ. ಸೊ ಪ್ಯಾರಾವೆಟ್ಸ್ ಅಂತ ಹೇಳಿ ಕರೀತಾರೆ ಅಂತವ್ರನ್ನ. ಸೊ ಅವರು ಬಂದಿದ್ರು, ನೀಟಾಗಿ ನಮಗೆ ಗೈಡ್ ಮಾಡಿ, ಜೊತೆಗೆ ಪುಟ್ಟಿಗೆ ನೋಡಿ ಒಂಚೂರು ಪೇನ್ ಆಗದಿರೋ ಹಂಗೆ ಅವರು ಬ್ಲಡ್ ಡ್ರಾ ಮಾಡಿದ್ರು. ಸೊ ಚೆನ್ನಾಗಿ ಟ್ರೀಟ್ ಮಾಡೋದು, ಮಕ್ಕಳನ್ನ ತಿಂಡಿ ಕೊಟ್ಕೊಂಡು ಟ್ರೀಟ್ ಮಾಡಿ. ಸೊ ಒಂದು ಮನೆ ಸರೌಂಡಿಂಗ್ಸ್ ಅಂದರೆ ನಮ್ಮ ಮನೆ ಒಳಗೇನೆ ಸ್ಪೆಷಲಿ ಬೆಕ್ಕುಗಳಿಗೆ ಬಂದರೆ ಅವ್ರಿಗೆ ಆಚೆ ಹೋಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದೆಲ್ಲ ಇಷ್ಟ ಆಗಲ್ಲ. ಅವ್ರದ್ದೇ ಒಂದು ಝೋನ್ ಇರುತ್ತೆ, ಆ ಝೋನ್ ಒಳಗಡೆನೇ ಇರೋದಕ್ಕೆ ಅವ್ರು ಇಷ್ಟಪಡ್ತಾರೆ.
ಆ ಝೋನ್ ಒಳಗಡೆನೆ ನಮಗೆ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ನಮಗೆ ದೂರ ಆಗುತ್ತೆ, ಅದು ಟ್ಯಾಕ್ಸಿ, ಆಟೋ, ಕ್ಯಾಬು ಅಂತೆಲ್ಲ ಯೋಚನೆ ಮಾಡಬೇಡಿ. ಸೂಪರ್ ಟೈಲ್ಸ್ ಅವ್ರದ್ದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಮನೆಗೆ ಬಂದು ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ನೋಡಿ. ಕಂಪ್ಲೀಟಾಗಿ ವ್ಯಾಕ್ಸಿನೇಷನಿಂದ ಹಿಡಿದು ಪ್ರತಿಯೊಂದೂ ಮಾಡ್ತಾರೆ. ಜೊತೆಗೆ ನನಗೆ ಇಲ್ಲಿ ನಾನು ಇವಾಗ ಫ್ರಿಜ್ ಮ್ಯಾಗ್ನೆಟ್ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ಬಿಡ್ತೀನಿ ನಿಮಗೆ. ಸೊ ಕಂಪ್ಲೀಟಾಗಿ ಪ್ಯಾಕೇಜ್ ನಿಮಗೆ ಸೂಪರ್ ಟೈಲ್ಸ್, ಓಕೆನಾ? ಸೊ ತುಂಬ ಜನ ಪೆಟ್ ಪೇರೆಂಟ್ಸ್ಗಳ ಇದರಿಂದ ಯೂಸ್ ಆಗುತ್ತೆ. ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅವ್ರ ವೆಬ್ಸೈಟಿಗೆ ಹೋಗ್ಬೋದು, ಇಲ್ಲಾಂದರೆ Instagram ಕಾಂಟ್ಯಾಕ್ಟ್ ಮಾಡ್ಬೋದು. ಎಲ್ಲ ಡೀಟೇಲ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಆ್ಯಪ್ ಲಿಂಕು ಕೊಟ್ಟಿರ್ತೀನಿ, ಯೂಸ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಆ್ಯಕ್ಚುಲಿ ಯೂಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ನೋಡಿಕೊಂಡು ಕೇರ್ ಮಾಡಿ ಟ್ರೀಟ್ಮೆಂಟ್ ಮಾಡಿ ಹೋಗಿದ್ದಾರೆ. ಸೊ ಆಲ್ ಗುಡ್ ಸೂಪರ್ ಟೈಲ್ಸ್ಗೆ thank you so much. ಈ ಥರ ಇಂಪ್ರೂವೈಸ್ ಮಾಡಿರೋದು ತುಂಬ ಪೆಟ್ ಪೇರೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. So thank you. ಇಲ್ಲಿ ನೋಡಿ, ಇದು ಫ್ರಿಜ್ ಫ್ರಿಜ್ ಮ್ಯಾಗ್ನೆಟ್ ಕೊಟ್ಟವ್ರೆ. ಇಲ್ಲಿ ನಾನು ವ್ಯಾಕ್ಸಿನೇಷನ್ ಆಗಿರೋ ಡೇಟು, ನೆಕ್ಸ್ಟ್ ವ್ಯಾಕ್ಸಿನೇಷನ್ನು. ಸೊ ಈ ಥರ ನಾನು ಇಲ್ಲಿ ನೋಟ್ ಡೌನ್ ಮಾಡ್ಕೋಬೋದು ಫ್ರಿಜ್ ಮ್ಯಾಗ್ನೆಟಲ್ಲಿ. ಸೊ ನನಗೆ ನೆನ್ಪು ಉಳ್ಕೊಳ್ಳುತ್ತೆ. ಇಲ್ಲ ಬುಕ್ಕು ಕೊ ಸಾರಿ ಬುಕ್ಕು ಕೊಟ್ಟಿದ್ದಾರೆ, ಬುಕ್ಕಲ್ಲೂ ಮಾಡಿದ್ದಾರೆ. ಪ್ಲಸ್ ಈ ಮ್ಯಾಗ್ನೆಟಲ್ಲಿ ಏನು ಅಂತಂದರೆ ನನಗೆ ಹೋಗ್ತಾ ಬರ್ತಾ ಕಣ್ಣು ಕಾಣುತ್ತಲ್ಲ, ಫ್ರಿಜ್ ಮ್ಯಾಗ್ನೆಟಲ್ಲಿ ಕಣ್ಣು ಕಾಣುತ್ತಲ್ಲ ನೀಟಾಗಿ. ಸೊ ಈ ಥರ ಅಂಟಿಸ್ಬೋದು. ಫ್ರಿಜ್ ಮ್ಯಾಗ್ನೆಟು ಕೊಡ್ತಾರೆ ನಿಮಗೆ. ಈ ಥರ ಅಂಟಿಸ್ಕೊಂಡು ನೀವು ರಿಮೈಂಡರ್ನ ಇಟ್ಕೋಬೋದು. ಸೊ ಇದು ಸೂಪರ್ ಟೈಲ್ಸ್ ಅವ್ರದ್ದು. ಸೊ ಖುಷಿ ಆಯಿತು, thank you. ತುಂಬ ಜನ ಪೆಟ್ ಪೇರೆಂಟ್ಸ್ಗೆ ಹೆಲ್ಪ್ ಆಗುತ್ತೆ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.